ಪ್ರವಾಸಿಗರ ಸ್ವರ್ಗವಾದ ವಯನಾಡ್‌ನಲ್ಲಿ ಭೂಕುಸಿತದಿಂದಾಗಿ ಕಳೆದ ಹತ್ತು ದಿನಗಳಿಂದ ನಡೆಯುತ್ತಿದ್ದ ರಕ್ಷಣಾ ಕಾರ್ಯಾಚರಣೆ ಮುಕ್ತಾಯವಾಗಿದೆ. ದುರಂತ ಸ್ಥಳಗಳಲ್ಲಿ ಸಿಲುಕಿದ್ದ ಜನರ ರಕ್ಷಣೆಗೆ ಜೀವದ ಹಂಗು ತೊರೆದು ಕಾರ್ಯಾಚರಣೆ ನಡೆಸಿದ ಸೇನಾ ಪಡೆಗೆ ಭಾವನಾತ್ಮಕ ಬೀಳ್ಕೊಡುಗೆ ನೀಡಲಾಯಿತು. ದುರಂತದ ದಿನದಿಂದ ಸತತ ಹತ್ತು ದಿನ ಕಾರ್ಯಾಚರಣೆಯಲ್ಲಿ ತೊಡಗಿದ್ದ ಭಾರತದ ಯೋಧರಿಗೆ ವಯನಾಡ್ ಜಿಲ್ಲಾಡಳಿತ ಗುರುವಾರ ಬೀಳ್ಕೊಟ್ಟಿತು. ಈ ವೇಳೆ ಜನರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಜೀವ ಉಳಿಸಿದ ಯೋಧರಿಗೆ ಗೌರವ ಸಲ್ಲಿಸಿದರು. ಎರಡೂ ಬದಿಗಳಲ್ಲಿ ನಿಂತುಕೊಂಡು ಚಪ್ಪಾಳೆ ತಟ್ಟುತ್ತಾ ಸೆಲ್ಯೂಟ್ ಹೊಡೆದು ಅವರನ್ನು ಕಳುಹಿಸಿಕೊಟ್ಟರು. ಜನರ ಮುಖದಲ್ಲಿ ಕೃತಜ್ಞತಾ ಭಾವ ಇತ್ತು. ಪ್ರಕೃತಿ ವಿಕೋಪಕ್ಕೆ ತುತ್ತಾಗಿದ್ದ ವಯನಾಡ್‌ನಲ್ಲಿ ಎನ್ಡಿಆರ್ಎಫ್, ಎಸ್ಡಿಆರ್ಎಫ್, ಅಗ್ನಿಶಾಮಕ ದಳ, ಸ್ಥಳೀಯ ಪೊಲೀಸರ ಜೊತೆಗೆ ಯೋಧರು ಕೈಜೋಡಿಸಿದ್ದರು. ಬೆಟ್ಟ ಗುಡ್ಡ ಅವಶೇಷಗಳಲ್ಲಿ ಸಿಲುಕಿದ್ದ ಸಾವಿರಾರು ಜನರನ್ನು ರಕ್ಷಣೆ ಮಾಡಲಾಗಿದೆ. ಅವಶೇಷಗಳಡಿ ಸಿಲುಕಿದ ನೂರಾರು ಶವಗಳನ್ನು ಗುರುತಿಸಿ ಹೊರತರಲಾಗಿತ್ತು. ಸಾವಿನ ಮನೆಯಲ್ಲಿ ದಣಿವರಿಯದೆ ರಕ್ಷಣಾ ಕಾರ್ಯಾಚರಣೆ ನಡೆಸಿ ಜೀವ ಉಳಿಸಿಕೊಂಡು ರಕ್ಷಣೆಗೆ ಕಾದಿದ್ದವರನ್ನು ಜೀವಂತವಾಗಿ ತಂದಿದ್ದರು. ಭಾರತೀಯ ಸೇನೆಯ ಐನೂರು ಸದಸ್ಯರ ಬೆಟಾಲಿಯನ್ ವಯನಾಡ್ ದುರಂತದ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿತ್ತು. ತಿರುವನಂತಪುರ, ಕಲ್ಲಿಕೋಟೆ, ಕಣ್ಣೂರು ಹಾಗೂ ಬೆಂಗಳೂರಿನ ಕೇಂದ್ರಗಳಿಂದ ಯೋಧರು ಧಾವಿಸಿದ್ದರು. ಇದೀಗ ರಕ್ಷಣಾ ಕಾರ್ಯಾಚರಣೆ ಅಂತ್ಯವಾದ ಕಾರಣ ಎಲ್ಲರೂ ತಮ್ಮ ತಮ್ಮ ಕೇಂದ್ರಗಳಿಗೆ ವಾಪಸ್ ತೆರಳಿದರು.